ಇದು ನಮ್ಮ ಬನ್ನೂರಿನ ಶ್ರೀರಂಗಪಟ್ಟಣ ಹೆದ್ದಾರಿ ಇದು. ಒಳಚರಂಡಿಯವರು ಇದು ತೆಗ್ದಿರೋದು ರೋಡ್ ಮಧ್ಯ ಭಾಗ. ಇಲ್ಲಿ ಜ- ಮುಂದೆ ತೋರಿಸ್ತೀನಿ. ಅದು ಜಲ್ಲಿ ಅಲ್ಲಿ ಹಾಕ್ತಿದ್ರು, ಇಲ್ಲಿ ಹಾಕ್ಲಿಲ್ಲ. ತುಂಬಾ ದೊಡ್ಡದಾಗಿದೆ ಇದು ಹಳ್ಳ ಧೈಡ್ ಅನ್ನತ್ತೆ ನೋಡಿ, ಎಷ್ಟು ಹಳ್ಳ ಇದೆ ನೋಡಿ. ಈ ತರ ಎಫೆಕ್ಟ್ ಆಗ್ತಾ ಇದೆ ವೆಹಿಕಲ್ಸ್ಗಳಿಗೆ. ಇಲ್ಲಿ ಹಾಕಿ ಅಂದ್ರೆ ಆಗ್ತಾ ಇಲ್ಲ ಇವರು. ನೋಡಿ, ಇಲ್ಲಿ ನೋಡಿ, ಎಷ್ಟೊಂದ್ರೆ ಇದೆ ಇದಿದೆ ಗೊತ್ತಾ ಇಲ್ಲಿ ಡೇಂಜರು. ಎಷ್ಟೋ ಜನಕ್ಕೆ ಒಬ್ಬರೊಬ್ಬರೊಬ್ಬರು ಟಚ್ ಮಾಡಿದ್ದಾರೆ ಗಾಡಿಗಳು. ಫುಲ್ ಫಾಸ್ಟ್ ಬಂದಾಗ ಇಲ್ಲಿ ಕಾಣೋದಿಲ್ಲ ಇದು. ಜಲ್ಲಿ ಆಗ್ತದಾಗ ಇಲ್ಲಿ ಹಾಕ್ರಿ ಸಾರ್ ಅಂತ ಹೇಳೋದಕ್ಕೆ ನಮ್ಗೆ ಸರಿಯಿಲ್ಲ ಅಂತ ಇದ್ದಾರೆ ನೋಡಿ. ಒಳಚರಂಡಿ ತೆಗ್ದಿರ್ದು ರೋಡ್ ಮಧ್ಯ. ಈಗ ಆ ಕಡೆನೆಲ್ಲ ಅಂಡರ್ಗ್ರೌಂಡ್ ಪೈಪ್ ಬಂದಿದೆ ನೋಡಿ. ಇದು ಚೇಂಬರು, ಈ ಚೇಂಬರ್ಗೆ ಕಲೆಕ್ಷನ್ ಕೊಟ್ಟಿದ್ದಾರೆ. ಕೇಳಿದ್ರೆ ನಾವು ಅದು ನಮ್ಗೆ ಸರಿಯಿಲ್ಲ ಅಂತಾರೆ ನೋಡಿ. ಇದೆಲ್ಲ ಫುಲ್ ಮಣ್ಣು ಇದು. ಇದು ನೋಡಿ, ಇದೆಲ್ಲ ಫುಲ್ ಮಣ್ಣು. ಇದ್ರ ಮೇಲೆ ಏನ್ ಮಾಡಿದಾರೆ, ಒಂದ್ ಇಂಚು ಎರಡು ಇಂಚು ಅಷ್ಟೇ ಬರೋದು. ಮತ್ತೆ ಗಾಡಿಗಳು ಊತಾಗ ಅಂದಾಗ ಗಾಡಿಗಳೆಲ್ಲ ಊದ್ಕತ್ತೆ ನೋಡಿ ಎಲ್ಲ. ಇನ್ನೂ ಸ್ವಲ್ಪ ಅವರು ತೆಗ್ದಾಕಿ ಮಣ್ಣು ಜಲ್ಲಿ ಹಾಕಿದ್ರೆ ಏನೂ ಆಗ್ತಾ ಇರ್ಲಿಲ್ಲ ಅನಾಹುತ ನೋಡಿ. ಈ ತರ ಎಲ್ಲ ಮಾಡ್ತಾ ಇದಾರೆ ಇವರು. ಕಾಂಟ್ರಾಕ್ಟರ್ ಅವ್ರಿಗೆ ಸ್ವಲ್ಪ ಬನ್ನಿ, ನಮ್ಮ ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ ಅವರು, ಎನ್ ಎಚ್ ಅವರು, ಮತ್ತೆ ಏನಾರ ಇರಲಿ ಸ್ಟೇಟ್ ರೋಡ್ ಅವರಾಗ್ಲಿ, ಇವ್ರು ಬಂದು ಇಲ್ಲಿ ಗಮನಿಸಿ ಈ ಥರದ್ದು ಮಾಡಬೇಕು. ಇಲ್ಲಾಂದ್ರೆ ಮತ್ತೆ ಸಿಗಾಕೊಂಡ್ಬಿಡುತ್ತೆ ಗಾಡಿಗಳೆಲ್ಲ ನೋಡಿ. ದಯವಿಟ್ಟು ಬರಬೇಕು.
ಹಂಗೆ ಲೇವಲ್ ಇದು ಕೆವ್ರು ತೋರಿಸಿದ್ರು ಮಣ್ಣ ಏನ್ ಜಲ್ಲಿನ ಅಂತ.
ಅದಕ್ಕೆ ಒಂದು ನಿಮಿಷ ತೋರಿಸಿ, ಅದು ತೆಗೀರಿ, ಅದು ತೆಗ್ಸಿ ನೋಡೋಣ.
ಹಾಂ, ಹಾಕ್ಸಿ. ಅಲ್ಲಿ
ತೆಗೀರಿ ತೆಗೀರಿ, ನೋಡಮ್ಮ ನೋಡಮ್ಮ, ತೆಗೀದಿರಿ ತೆಗೀರಿ.
ಎಲ್ಲ ಬೋರ್ಡ್ರಸೆ.
ಪೂರ್ತಿ ಒಟ್ಟಿ ಮೇಯ್ಸಿದಾರೆ ಅದು, ಒಟ್ಟಿ ಮೇಯ್ಸದು ಪೂರ್ತಿ.
ಹಾಂ,
ಏ ಅಲ್ಲಿ ನೋಡಿದಾರಲ್ಲಿ
ಅಪ್ಪ, ಇಲ್ಲಿ ಬೇಜಾರು ಮಾಡ್ಕೋಬೇಡ. ನಾನು ಸರ್ವಿಸ್ ಆಗಷ್ಟು ನಿನ್ ವಯಸ್ಸಾಗಿಲ್ಲ. ನೀ ನನಗೆ ಹೇಳಕ್ ಬರ್ತಾ ಇದೆಯಲ್ಲ.
ಪೂರ್ತಿ ಬಾ.
ಆ ತೆಗೆದು ಮುಚ್ಚಿರೋ ಮಣ್ಣದು.
ನೋಡಿ.
ನಾನು ಹೇಳಿಲ್ವಾ, ನೀವು ಕೆಲಸಗಾರ, ನಿಮ್ಗೆ ಏನು ಹೇಳಕ್ಕಾಗಲ್ಲ. ನೀವು ಹೆಂಗ್ ಹೇಳ್ತಾರೋ ಮಾಡಿ ಮಾಡಿ.
ಬಡಿ ಬಡಿ ಹೇಳಿ
ಮಾಡಿ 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 ಹಾಗೆ ಮಾಡಿ.
ಹಾಕಿರೋದು.
ಮತ್ತೆ
ಇನ್ಸೂರೆನ್ಸ್ ತಗೋತಾರೆ ಅಂತಾರೆ ಅಷ್ಟೇ, ಇನ್ನೇನು.
ನೋಡಿ, ಮೊನ್ನೆನೂ ಗಾಡಿ ಕ್ಯಾಂಟ್ರ್ ಊತೋಗ್ಬಿಟ್ಟು ಊತ್ಕೊಬಿಟ್ಟಿತ್ತು. ಆದ್ರೆ ಮತ್ತೆ ಮತ್ತೆ ಇದೇ ತರ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ನೋಡಿ, ಸ್ವಲ್ಪ ತೆಗಿಬೇಕಾಗಿತ್ತು, ಒಂದು ಆರು ಇಂಚ್ನಾರು ತೆಗಿಬೇಕಾಗಿತ್ತು. ಹಾಗೇನೆ ಮುಚ್ತಾ ಇದ್ದಾರೆ ನೋಡಿ ಇಲ್ಲಿ. ಟಾರು ಹೆಚ್ಚು ಕಡಿಮೆ ಒಂದು ಆರು ಇಂಚ್ ಇತ್ತು. ರೋಡ್ ಜಲ್ಲಿದು ಬೋರ್ಡರ್ಸ್ ಹಾಕಿ ತುಂಬಾ ಗಟ್ಟಿಯಾಗಿತ್ತು. ಇವರೆಲ್ಲ ಕಿತ್ತಾಕ್ಬಿಟ್ರು ಒಳಚರಂಡಿ ಇವರು ಇವರು ನೋಡಿ, ಒಂದ್ ಆರು ಇಂಚಾರ ತೆಗಿಬೇಕಾಗಿತ್ತು, ಮಣ್ಣು ತೆಗ್ದು ಜಲ್ಲಿ ಹಾಕ್ಬೇಕಾಗಿತ್ತು. ನೋಡಿ ಯಾವ ತರ ಸುರಿತಾ ಇದಾರೆ. ತಗೊಬಂದ್ ತಗೊಬಂದ್ ಮೇಲ್ಗಡೆನ ಬರೀ ಯಾವ ತರ ಗಿಮಿಕ್ ಕೆಲಸ ಮಾಡ್ತಾ ಇದಾರೆ ಗೊತ್ತಾ ಇವರು.
ಬರೋರ್ ಪ್ರಕರಣ ಅದು.
ಹಾಡ್ ಹಗ್ಲೆಲ್ಲ ಇವರು ಕಣ್ಣೆದ್ರಿಗೆ, ಸಾರ್ವಜನಿಕರಿಗೆ ಕಣ್ ಮುಂದೆನೆ ಇವರು ಈ ತರ ಕೆಲಸ ಮಾಡ್ತಾ ಇದಾರೆ ನೋಡಿ.
ಎಲ್ಲ ಏನೋ ಮಾಡ್ತಾರೆ.
ಇವ್ರಿಗೆ ಹೇಳೋರು ಕೇಳೋರು ಯಾರು ಇಲ್ಲ. ರೋಡ್ ಅಗಿಬೇಕಾದ್ರೆ ಇವರು ಪರ್ಮಿಷನ್ ಕೇಳುದಿಲ್ಲ, ಸುಮ್ನೆ ಅಗಿತಾರೆ ನೋಡಿ. ಇದು ಯಾವ ತರ ಮಾಡ್ತಾರೆ ನೋಡಿ. ಊತ್ ಗಾಡಿಗಳು ಊದ್ಕೊಳ್ಳಿ ಅಂದ್ರೆ ಊದ್ಕೊಳ್ಳಲ್ವಾ? ಎಂತ ಕೆಲಸ ಮಾಡ್ತಾ ಇದಾರೆ ಅಂದ್ರೆ ಅಂದ್ರೆ ಇವರು ತುಂಬಾ ಭಯಂಕರವಾಗಿ ಕೆಲಸ ಮಾಡ್ತಾ ಇದಾರೆ. ಹಾಗ್ ನೋಡಿ, ಹಾಗೆ ನೋಡಿ.
ಮ- ಮತ್ತೆ ಗಾಡಿಗಳೆಲ್ಲ ಊದ್ಕತ್ತೆ. ಇವರೆಲ್ಲ ಕೆಲಸ ಮಾಡ್ತಾರದು ಲೋಕಲ್, ಪಕ್ಕ ಲೋಕಲ್ ಕೆಲಸ ಮಾಡ್ತಾ ಇದಾರೆ ಇವರು. ಗಾಡಿಗಳು ಊದ್ಕೊಂಡಿಲ್ಲ ಇನ್ನೇನಾಗುತ್ತೆ ನೋಡಿ. ಇಲ್ಲಿಂದ ಅಲ್ಲಿವರೆಗೂ ಮಾಡ್ತಾ ಇದಾರೆ ನೋಡಿ. ಇವ್ರಿಗೆ ಹೇಳೋರು ಕೇಳೋರು ಯಾರು ಇಲ್ಲ. ಮೊದಲು ರೋಡ್ ಚೆನ್ನಾಗಿತ್ತು. ತೆಗ್ದು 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 ಆರು ಇಂಚು ಎಂಟು ಇಂಚು ನಾರೇ ಅವ್ರು ಮಣ್ಣು ತೆಗ್ದು ಜಲ್ಲಿ ಹಾಕಿದ್ರೆ ಸರಿಯಾಗ್ತಿತ್ತು. ತುಂಬಾ ಲೋಕಲ್ ಕೆಲಸ ಮಾಡ್ತಾ ಇದಾರೆ ನೋಡಿ.
ಬನ್ನಿ ಅಣ್ಣ, ಅಲ್ಲಿ ಕಾಂಬಿನೇಷನ್
ನೋಡಿ, ಈ ಇದ್ರ ಮೇಲೆನೆ ಜಲ್ಲಿ ಹಾಕ್ತಾ ಇರೋದು ಸರ್.
ಇಲ್ಲಿ ನೋಡಿ, ಹಳ್ಳ ಇದೆ, ನೀರು ನಿಂತ್ಕೊಂಡಿದ್ದು.
ಬರೀ ಇದ್ರ ಮೇಲೆನೆ ಜಲ್ಲಿ ಹಾಕೋದು, ಬರೀ ಇಷ್ಟೇನೆ.
ನೋಡಿ ನೋಡಿ, ಇದ್ರ ಮೇಲೆನೆ ಜಲ್ಲಿ ಹಾಕೋದು.
ನೋಡಿ, ಇದು ಚೇಂಬರ್ ಇದು. ಈ ಚೇಂಬರ್ ಕೆಲಸ ಒಳಚರಂಡಿ ಮಾಡುವ ಕೆಲಸದಲ್ಲಿ ತುಂಬಾ ಒಳ್ಳೆ ಗಟ್ಟಿಯಾಗಿತ್ತು ರೋಡು.
ಚೇಂಬರ್ ಇದೆ ಜಲ್ಲಿ.
ಹೆಚ್ಚು ಕಡಿಮೆ ಸುಮಾರು ಮೂರು ಅಡಿಯಷ್ಟು ಇದು ಜಲ್ಲಿ ಹಾಕಿದ್ದಾರೆ. ಅವ್ರು ಏನ್ ಮಾಡಿದ್ರು, ಸುಮಾರು ಇಲ್ಲಾಂದ್ರೆ ಒಂದು ಎಷ್ಟು ಅಡಿ ತೆಗ್ದಿರ್ಬೋದು, ಇದು ಹನ್ನೆರಡು ಅಡಿ ತೆಗ್ದಿದ್ದಾರೆ ಕೆಳಗಡೆ.
ಹಾ, ಹದಿನೈದು ಅಡಿ ತೆಗ್ದಿದ್ದಾರೆ.
ತೆಗ್ದಾಕಿ ಏನ್ ಮಾಡಿದಾರೆ ಅವರು, ಒಳಚರಂಡಿ ಕೆಲಸ ಮಾಡಿದ್ದಾರೆ. ಆದ್ರೆ ಇವ್ರು ಏನ್ ಮಾಡಿದಾರೆ ನೋಡಿ, ಇಲ್ಲೇ ಕಾಣುತ್ತೆ ನೋಡಿ, ಇದ್ರ ಮೇಲೆ ಜಲ್ಲಿ ಹಾಕ್ತಾ ಇದಾರೆ ಒಂದ್ ಇಂಚು ಎರಡು ಇಂಚು.
ಅಲ್ಲಿ ಅಲ್ಲಿ ವಾಟರ್ದು ವಾಲ್ ಇದ್ದಿದ್ದು ಅಲ್ಲಿ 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 ತೆಗ್ದಿದ್ದಾರೆ. ಅಲ್ಲಿ ಜಲ್ಲಿ ಹಾಕಿದ್ರು ಪೂರ್ತಿ ಅಲ್ಲಿ ಇದಾಗಿದೆ. ಅಲ್ಲಿ ಆ ಕಡೆ ಬಂದು ಪೂರ್ತಿ ಹಳ್ಳ ಆದಂಗೆ ಆಗಿದ್ದಾರೆ. ಸ್ವಲ್ಪ ಸ್ವಲ್ಪ ಜಲ್ಲಿ ಹಾಕ್ಬಿಟ್ಟು ಹೊಂಟೋಗಿದ್ದಾರೆ. ಆ ಕಡೆ ಜಲ್ಲಿನೇ ಹಾಕಿಲ್ಲ ಜಾಸ್ತಿ.
ಇದು ನಮ್ಮ ಬೈ ಗೌರ್ಮೆಂಟ್ ಆಸ್ಪತ್ರೆ ಎದುರುಗಡೆ ಗೌರ್ಮೆಂಟ್ ಶಾಲೆ ಇದೆ ನೋಡಿ, ಇಲ್ಲೇ ಶಾಲೆ ಇದು.